ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಅಮರವಾಡಗಿ ಗ್ರಾಮದ ಕರಡಿ ರಸ್ತೆಯಲ್ಲಿ ಇರತಕ್ಕಂಥ tailer ಶಾಪ್ vishwakarma ಟೈಲರ್ಸ್. ಮೇಲಾಗಿ ಖುಷಿ ಪಡುವ ವಿಚಾರ ಏನಪ್ಪಾ ಅಂತಂದ್ರೆ, ಎಸ್ಪೆಷಲಿ ನನಗೆ ಪರ್ಸನಲ್ ಆಗಿ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವರ ಪಕ್ಕ ಅಭಿಮಾನಿಯಾಗಿರ್ತಾರೆ. ಸೊ ಅವರ ಒಂದು ಫೋಟೋ ಕೂಡ ನಾವು ಬ್ಯಾನರ್ ಮೇಲೆ ನೋಡಬಹುದು. ಸೊ ಹಾಗಾಗಿ ಇನ್ನೊಂದು ಏನಪ್ಪಾ ಅಂತಂದ್ರೆ, ಇವರು ತುಂಬಾ ವರ್ಷದಿಂದ ಕೆಲಸ ಮಾಡ್ತಿರೋದ್ರಿಂದ ಸೊ ಆ ಊರಿನಲ್ಲಿ ಅವರು ಆಲ್ರೆಡಿ ಪ್ರತೀತಿಯನ್ನ ಪಡೆದಿರ್ತಕ್ಕಂಥ ವ್ಯಕ್ತಿ. ಇನ್ನು ಸುತ್ತಮುತ್ತಲು ನಿಯರೆಸ್ಟ್ ಇಳಕಲ್ ಆಗಿರಲಿ ಅಥವಾ ಇಳಕಲ್ ಆ ಅಮರವಾಡಗಿ ಗ್ರಾಮದ ಆಜುಬಾಜು ಯಾರಾದ್ರೂ ಇತ್ತು ಅಂತಂದ್ರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಅವರ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿರ್ತೀನಿ. ಡೀಟೇಲ್ ಅವ್ರ ಹತ್ರನೇ ಮಾತಾಡ್ಕೊಂಡ್ಬಿಟ್ಟು ನೀವು ವ್ಯವಹಾರನ ಮಾಡಬಹುದು, ಬಟ್ಟೆನ ಹೊಲಿಸ್ಕೊಳ್ಳಬಹುದು. ಓಕೆನಾ? ಇದಾಗಿತ್ತು ಇವತ್ತಿನ ವಿಡಿಯೋ ಸ್ನೇಹಿತರೆ. ಇದೇ ರೀತಿ ನಿಮಗೆ ರೆಕಮೆಂಡೇಶನ್ ಬೇಕು ಅಂದ್ರೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ. ಸೊ ವಾಟ್ಸಪ್ ಮುಖಾಂತರ ನೀವು ಕಾಂಟ್ಯಾಕ್ಟ್ ಅನ್ನ ಮಾಡಬಹುದು ಸ್ನೇಹಿತರೆ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ನೆಕ್ಸ್ಟ್ ರೆಕಮೆಂಡೇಶನ್ ವಿಡಿಯೋ ನಿಮ್ಮದೇ ಆಗಿರುತ್ತೆ ಅಂತ ಭಾವಿಸಿರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.